ನಮಸ್ತೆ ವೀಕ್ಷಕರೇ, ಇದು Shivya Vedic Astro YouTube ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಶಿವ. ಇವತ್ತು ಯಾವ ವಿಷಯದ ಬಗ್ಗೆ ನಾವು ಮಾತಾಡ್ತಿದ್ದೀವಿ ಅಂದರೆ ಸೂರ್ಯಗ್ರಹಣ. ಅಂದರೆ ನನ್ನ ಕೆಲವು ವೀಕ್ಷಕರು ಈಗ ನಡೆಯುವಂತಹ ಸೂರ್ಯಗ್ರಹಣದ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡಿ ಅಂತ ಕೇಳಿದ್ದಾರೆ. ಅಕ್ಟೋಬರ್ ತಿಂಗಳಿನಲ್ಲಿ ಬರುವಂತಹ 2/10/2024 ಕ್ರೋಧಿ ನಾಮ ಸಂವತ್ಸರದಲ್ಲಿ ದಕ್ಷಿಣಾಯನ ಕಾಲ ಕೃಷ್ಣ ಪಕ್ಷದಲ್ಲಿ ಈ ಗ್ರಹಣವು ನಡೆಯಲಿದ್ದು, ಭಾರತದಲ್ಲಿ ಇದು ಗೋಚರಿಸುವುದಿಲ್ಲ. ವರ್ಷದ ಎರಡನೆಯ ಸೂರ್ಯಗ್ರಹಣವಾದರೂ ವಿಶ್ವದ ಕೆಲವು ಕಡೆ ಗೋಚರಿಸುವ ಈ ಗ್ರಹಣವು ಭಾರತದ ಕಾಲಮಾನ ಪ್ರಕಾರ ರಾತ್ರಿ 9:15ರಿಂದ ಮುಂಜಾನೆ 3:30ವರೆಗೆ ಗೋಚರವಾಗುತ್ತೆ. ಈ ಗ್ರಹಣದ ಮಧ್ಯಭಾಗವಾಗಿ 12:15ರವರೆಗೆ ಮಧ್ಯಭಾಗ ಎಂದು ಗೋಚರಿಸಲಾಗುತ್ತೆ. ಈ ವೇಳೆ ಭಾರತದಲ್ಲಿ ಗೋಚರವಾಗದಿರುವಂತಹ ಈ ಗ್ರಹಣದಿಂದ ಯಾವುದೇ ರೀತಿಯಾದ ತೊಂದರೆಗಳಿಲ್ಲ ಅಂತ ಊಹಿಸಬಾರ್ದು. ಈ ಗ್ರಹಣದ ಸಮಯದಲ್ಲಿ ಗ್ರಹಣದ ಸೂತಕ ಏನಿದೆಯೋ ಅದನ್ನು ಪಾಲಿಸ್ಕೊಂಡು ಬರೋದು ಉತ್ತಮ. ಗ್ರಹಣಗಳು ಗೋಚರಿಸುವುದರಿಂದ ಕೆಲವೊಂದು ಪ್ರಾಕೃತಿಕ ಅನಾಹುತಗಳು, ಮನುಷ್ಯನ ಮೇಲೆ ಬೀರುವಂತಹ ಕೆಲವೊಂದು ಆರೋಗ್ಯದ ಸಮಸ್ಯೆಗಳು ತಪ್ಪಿದ್ದಲ್ಲ. ಆದ್ದರಿಂದ ಈ ಗ್ರಹಣವು ಭಾರತದಲ್ಲಿ ಗೋಚರಿಸೇ ಇದ್ದರೂ ಕೆಲವೊಂದು ನಿಯಮಗಳನ್ನು ಗ್ರಹಣದ ಸಮಯದಲ್ಲಿ ಪಾಲಿಸಬೇಕಾಗಿ ಕೇಳ್ಕೊಳ್ತೀವಿ. ನಮಸ್ತೆ.
If you like the video, please like, share and subscribe the channel. Thank you.